Hi friends, welcome to my channel. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸಿದ್ದೀನಿ. ನಾನಿವತ್ತು ಆರೋಗ್ಯಕರವಾದ ಒಂದು ಚಟ್ನಿ ಪುಡಿ ಮಾಡ್ತಾಯಿದ್ದೀನಿ. ಅಗಸಿ ಚಟ್ನಿ ಮಾಡ್ತಾಯಿದ್ದೀನಿ ನಾನು. ತುಂಬ ಟೇಸ್ಟ್ ಆಕತಿ, ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಒಳ್ಳೆಯದಿದು. ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದ್ದಾವೆ ಅಂತ ಹೇಳ್ಕೊತಾ ನಿಮಗೆ ನಾನು ಅಗಸಿ ಚಟ್ನಿನ ಮಾಡ್ತಾಯಿದ್ದೀನಿ ಇವಾಗ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಂಗೆ ನೋಡಿರಿ ಕೊನೆವರೆಗೂ. ಹಾಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡ್ರಿ. ಬರ್ರಿ, ಇವಾಗ ಅಗಸಿ ಚಟ್ನಿ ಮಾಡಲಿಕ್ಕೆ ಏನೇನು ಬೇಕಂತೇಳಿ ತೋರಿಸ್ತಾನೆ ನಿಮ್ಗೆ. ನೋಡಿರಿ, ಒಂದು ಮೂರು ನಾಲ್ಕು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಇಟ್ಕೊಂಡೇನೆ ನಾನು. ಹಾಗೆ ಜೀರಿಗೆ ತೊಗೊಂಡಿದ್ದೀನಿ, ಅಗಸಿ ತೊಗೊಂಡೇನಿ, ಸಕ್ಕರೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನೋಡಿರಿ ಖಾರದ ಪುಡಿ. ಅಗಸಿನ ನಾನು ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಡೇನಿ. ನನ್ನ ಮಗಳಿಗೂ ಕೊಟ್ಟು ಕಳಿಸ್ಬೇಕು, ಹಾಗಾಗಿ ಜಾಸ್ತಿ ಮಾಡ್ತಾಯಿದ್ದೇನೆ ನಾನು. ನೋಡಿರಿ, ಒಂದು ಬಾಣಲಿನ ಹಚ್ ಬಾಣಲಿ ಇಟ್ಕೊಂಡು ಅಗಸಿನ ಅರ್ಧ ನಾನು ಹಾಕ್ಕೋತಾ ಇದ್ದೇನೆ. ಫಸ್ಟು ಜಾ ಫುಲ್ ಹಾಕ್ಕೊಂಡ್ರೆ ಸರಿಯಾಗಿ ಹುರಿಯೋಕ್ಕಾಗಲ್ಲ ಅಂಥೇಳಿ ಅರ್ಧ ಹಾಕ್ಕೋತಾ ಇದ್ದೀನಿ. ನೋಡಿರಿ, ಈ ಥರ ಗ್ಯಾಸನ್ನು ಸ್ಲೋ ಇಟ್ಕೊಂಡೆ ಹುರಿಬೇಕು. ಜೋರಾಗಿ ಇಟ್ಕೊಂಡ್ರೆ ಎಲ್ಲ ಹೊತ್ತು ಬಿಡ್ತಾವೆ ಬೇಗ ಬೇಗ. ಹಾಗಾಗಿ ಸ್ಲೋ ಇಟ್ಕೊಂಡು ನೀಟಾಗಿ ಇವನ್ನ ರೋಸ್ಟ್ ಆಗೋವರೆಗೂ ಚೆನ್ನಾಗಿ ಹುರಿಬೇಕು. ಚಟಪಟ ಸಿಡಿಬೇಕು ಇವು, ಆ ಥರ ಹುರಿಬೇಕು ಅಗಸಿ ಬೀಜನ. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಅಗಸಿ ಬೀಜದ ಬೆನಿಫಿಟ್ಸ್ ಏನಪ್ಪ ಅಂತಂದರೆ ಕೂದಲಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಬೆಳಗ್ಗೆ ಖಾಲಿ ಹೊಟ್ಟೆಲಿ ತಿನ್ನೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ, ತುಂಬ ಒಳ್ಳೆಯದು. ಹೆಚ್ಚಾಗಿ ಅಗಸಿ ಬೀಜನ ಬಳಸ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳು ತಿನ್ನೋದಿಲ್ಲಲ್ವ, ಹಾಗಾಗಿ ಈ ಥರ ಚಟ್ನಿ ಪುಡಿ ಮಾಡಿಕೊಡ್ರಿ. ರೊಟ್ಟಿ ಜೊತೆಗೆ, ಅನ್ನದ ಜೊತೆಗೆ ಬಿಸಿ ತುಪ್ಪ ಹಾಕ್ಕೊಂಡು ಈ ಥರ ತಿಂತಾರೆ ಮಕ್ಕಳು. ಹಾಗಾಗಿ ನಾನು ಚಟ್ನಿ ಪುಡಿನ ಅಗಸಿ ಚಟ್ನಿ ಜಾಸ್ತಿ ಮಾಡ್ತೇನೆ ಮನೆಯಲ್ಲಿ. ನನ್ನ ಮಗನಿಗೆ ತುಂಬ ಇಷ್ಟ, ಆರೋಗ್ಯಕ್ಕೆ ಒಳ್ಳೆಯದಲ್ವ. ಹಾಗಾಗಿ ನಾನು ಶೇಂಗಾ ಚಟ್ನಿ ಖಾಲಿ ಆದ ತಕ್ಷಣ ಅಗಸಿ ಚಟ್ನಿ ಒಂದು ಸಾರಿ ಹೀಗೆ ಮಾಡ್ತಾನೆ ಇರ್ತೀನಿ. ನೋಡಿರಿ, ಎಲ್ಲ ಅಗಸಿನೂ ನಾನು ಈ ಥರ ನೋಡಿರಿ ಈ ಥರ ಚೆನ್ನಾಗಿ ಹುರ್ಕೊಂಡಿದ್ದೀನಿ ನಾನು. ಹೊತ್ತಬಾರ್ದು ಅಗಸಿ, ಈ ಥರ ನೀಟಾಗಿ ಹುರ್ಕೋಬೇಕು. ಇವಾಗ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ತಿದ್ದೀನಿ. ಬರೀ ಇದಕ್ಕೆ ಏನೆಲ್ಲ ಹಾಕ್ಬೇಕಂತ ತೋರಿಸ್ತೇನೆ ಇವಾಗ. ತುಂಬ ಟೇಸ್ಟ್ ಆಕತ್ತೆ, ಅನ್ನದ ಜೊತೆಗಂತೂ ಮಸ್ತ್ ಆಕತ್ತೆ ಅಗಸಿ ಚಟ್ನಿ. ನೋಡಿರಿ, ಅನ್ನ ಸಾಂಬಾರು ಜೊತೆಗೆ ಕಲ್ಸ್ಕೊಂಡು ತಿಂದರೆ ಭಾಳ ಟೇಸ್ಟ್ ಆಕತ್ತೆ ಅಗಸಿ ಚಟ್ನಿ. ನೋಡಿರಿ, ಎಲ್ಲ ಅಗಸಿನೂ ನಾನು ಈ ಥರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋತಾ ಇದ್ದೀನಿ.
ನೀವು ಈ ಥರ ಟ್ರೈ ಮಾಡಿರಿ, ತುಂಬ ಟೇಸ್ಟ್ ಆಕತಿ. ಹಾಗೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಜಾಸ್ತಿ ಅಗಸಿ ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿರಿ, ಫಸ್ಟಿಗೆ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ಥರ ಒಂದು ಸಾರಿ ಪುಡಿ ಮಾಡಿಕೊಂಡೆ. ಅಗಸಿನ ನೀಟಾಗಿ ಪುಡಿ ಮಾಡ್ಕೊಂಬಿಡ್ಬೇಕು. ಯಾಕಂದರೆ ಮೊದಲೇ ಬೆಳ್ಳುಳ್ಳಿ ಎಲ್ಲ ಸಾಮಾನು ಹಾಕ್ಬಿಟ್ರೆ ನೀಟಾಗಿ ಪೌಡ್ರ್ ಆಗಲ್ಲ ಅಗಸಿ ಬೀಜ. ಹಾಗಾಗಿ ಮೊದಲೇ ಒಂದು ಸಾರಿ ಅಗಸಿ ಬೀಜನ ಪೌಡ್ರ್ ಮಾಡ್ಕೊಂಬಿಡ್ಬೇಕು. ಇವಾಗ ನಾನು ಪೌಡ್ರ್ ಮಾಡ್ಕೊಂಡ್ಮೇಲೆ ಇವಾಗ ನಾನು ಬೆಳ್ಳುಳ್ಳಿ ಆಮೇಲೆ ಉಪ್ಪು ಹಾಕ್ತಾಯಿದ್ದೀನಿ. ರುಚಿ ತಕ್ಕಷ್ಟು ಉಪ್ಪು ಹಾಕಿದೆ, ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ತುಂಬ ಒಳ್ಳೆಯದಲ್ವ ಆರೋಗ್ಯಕ್ಕೆ, ಜೀರಿಗೆ ಹಾಕ್ತಾಯಿದ್ದೀನಿ. ಹಾಗೆ ನೋಡಿರಿ, ಖಾರ ಪುಡಿನ ಹಾಕ್ತಾಯಿದ್ದೀನಿ ನಾನು. ಎಷ್ಟು ಬೇಕಷ್ಟು ನೋಡ್ಕೊಂಡು, ಖಾರ ಜಾಸ್ತಿ ತಿನ್ನೋಂಗಿದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಡ್ರಿ, ಖಾರ ಖಾರ ಟೇಸ್ಟ್ ಅನಿಸ್ತತಿ. ಖಾರ ತಿನ್ನೋದು ಕಡಿಮೆ ಅಂದರೆ ಸ್ವಲ್ಪ ಕಡಿಮೆ ಹಾಕ್ಕೊಡ್ರಿ. ನೋಡಿರಿ, ನೋಡ್ಕೊಂಡು ಖಾರ ಪುಡಿನ ಹಾಕ್ಕೋಬೇಕು ಈ ಥರ. ಬೆಳ್ಳುಳ್ಳಿ ಜಾಸ್ತಿ ಹಾಕಿದಷ್ಟು ಚಟ್ನಿ ಪುಡಿ ಕಂಪಾಗ್ತತಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಹಾಗಾಗಿ ನೋಡಿ, ಇವಾಗ ಸ್ವಲ್ಪ ಸಕ್ಕರೆನ ಟೇಸ್ಟಿಗೋಸ್ಕರ ಸ್ವಲ್ಪ ಸಕ್ಕರೆ ಹಾಕ್ಕೋತಾ ಇದ್ದೀನಿ. ನೋಡಿರಿ, ನೀಟಾಗಿ ಈ ಥರ ಇದನ್ನು ಇವಾಗ ಸಣ್ಣಕ್ಕೆ ರುಬ್ಕೊಂಬಂದ್ಬಿಟ್ರೆ ಆರೋಗ್ಯಕರವಾದ ಅಗಸಿ ಚಟ್ನಿ ರೆಡಿ ಆಗುತ್ತೆ. ನೋಡಿರಿ, ನೀಟಾಗಿ ಸಣ್ಣಕ್ಕೆ ಮಿಕ್ಸಿ ಮಾಡ್ಕೊಂಡ್ರೆ ಆರೋಗ್ಯಕರವಾದ ಅಗಸಿ ಚಟ್ನಿ ನೋಡಿರಿ ರೆಡಿ ಆಯ್ತು. ಇವಾಗ ನೋಡಿರಿ, ಜಾಸ್ತಿನ ಮಾಡ್ಕೊಂಡು ಅರ್ಧ ಕೆ ಜಿ ಅಷ್ಟು ಮಾಡೀನಿ ನಾನು. ಮನೆಗೂ ಸ್ವಲ್ಪ ಬೇಕು, ನನ್ನ ಮಗಳಿಗೆ ಕೊಟ್ಟು ಕಳ್ಸೋಕೆ ಬೇಕು ಅಂಥೇಳಿ. ನೋಡಿರಿ, ಎಷ್ಟು ಚೆನ್ನಾಗಿ ಆರೋಗ್ಯಕರವಾದ ಅಗಸಿ ಚಟ್ನಿ ರೆಡಿ ಆಯಿತು. ನೀವು ಒಂದು ಸಲ ಈ ಥರ ಟ್ರೈ ಮಾಡಿರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಈ ಥರ ತಿನ್ನಿಸ್ಬೋದಲ್ವ, ಡೈರೆಕ್ಟಾಗಿ ಹಾಗೆ ಖಾಲಿ ಹೊಟ್ಟೆಲಿ ತಿನ್ನಲ್ಲ ಮಕ್ಕಳು. ಈ ಥರ ತಿನ್ನಿಸಿದರೆ ಮಕ್ಕಳ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಾಗೆ ಸಪೋರ್ಟ್ ಮಾಡಿ, ಒಂದು ಕಮೆಂಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆಗೆ ದಿನ ಬರ್ತೀನಿ. Bye friends, thank you.